ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ಗ್ರಾಮ ಮತ್ತು ನಗರ ಸಮಾಜಶಾಸ್ತ್ರದಲ್ಲಿ ನಗರೀಕರಣದ ಬಗ್ಗೆ ತಿಳ್ಕೊಳ್ಳುವ. ಬ್ಲಾಕ್ ಮೂರರಲ್ಲಿ ಇರುವಂತಹ ನಗರೀಕರಣದ ಅಧ್ಯಯನ, ನಗರದ ಸಮಾಜಶಾಸ್ತ್ರದ ಅಧ್ಯಯನಗಳಲ್ಲಿ ನಗರೀಕರಣವು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ನಗರೀಕರಣಕ್ಕೆ ಆಗುವಂತಹ ಕಾರಣಗಳು ಮತ್ತು ನಗರೀಕರಣದ ಸಮಸ್ಯೆಗಳು ಅಂದರೆ ಸವಾಲುಗಳು ಏನು ಎನ್ನುವಂಥದ್ದು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದಾಗ ಈ ನಗರೀಕರಣದ ಪ್ರಶ್ನೆಗಳು ಬಂದಿರುವಂಥದ್ದನ್ನು ಕಾಣ್ಬೋದು. ಈ ಘಟಕ ಹದಿನೆಂಟನ್ನು ನಾವು ನೋಡಿದರೆ, ಇಷ್ಟು ವಿಡಿಯೋವನ್ನು ನಾವು ಕಲ್ತುಕೊಂಡ್ರೆ ಬ್ಲಾಕ್ ಮೂರನ್ನು ಸಂಪೂರ್ಣವಾಗಿ ಕಲ್ತಾ ಕಲ್ತ ಹಾಗೆ ಆಗ್ತದೆ. ಈಗ ಈ ಬ್ಲಾಕ್ ಮೂರರಲ್ಲಿರುವಂಥ ಎಲ್ಲ ಪ್ರಶ್ನೆಗಳು ಇಷ್ಟು ನಾವು ಕಲಿತ್ರೆ ಮುಗೀತದೆ. ಇನ್ನು ನಂತರದ ವಿಡಿಯೋದಲ್ಲಿ ಬ್ಲಾಕ್ ನಾಲ್ಕು ಬರುವಂಥದ್ದು. ಈಗ ನಗರೀಕರಣದ ಸವಾಲುಗಳನ್ನು ತಿಳ್ಕೊಳ್ಳುವ. ನಗರೀಕರಣ ಆಗಲಿಕ್ಕೆ ಕಾರಣ ಏನು ಮತ್ತು ಅದರ ಸವಾಲುಗಳನ್ನು ಕಾಣ್ಬೋದು. ಮೊದಲಿಗೆ ನಾವು ಸವಾಲುಗಳನ್ನು ತಿಳ್ಕೊಳ್ಳುವ. ನಗಿ ನಗರೀಕರಣಕ್ಕೆ ಆಗುವಂಥ ಸವಾಲುಗಳು. ಈ ನಗರ ಆಗಲಿಕ್ಕೆ ಕೆಲವೊಂದು ಕಾರಣಗಳನ್ನು ನಾವು ಕಾಣ್ಬೋದು. ಅದೇ ರೀತಿಯಾಗಿ ನಗರೀಕರಣ ಆದ ನಂತರ ಅನೇಕ ಸಮಸ್ಯೆಗಳು ಕೂಡ ಉಂಟಾಗ್ತದೆ. ಅದು ಏನು ಎನ್ನುವಂಥದ್ದು ನಮಗೆ ಗೊತ್ತಾಗಬೇಕು. ಮುಂದುವರಿದ ಮತ್ತು ಮುಂದುವರಿಯುತ್ತಿರುವ ರಾಷ್ಟ್ರಗಳು ಕೈಗಾರಿಕೀಕೃತಗೊಂಡಿದೆ. ಕೆಲವು ಬೃಹತ್ ಕೈಗಾರಿಕೀಕೃತ ನಗರಗಳು ಇಪ್ಪತ್ತೈದು ಮಿಲಿಯನ್ ನಿವಾಸಿಗಳನ್ನು ಹೊಂದಿದೆ. ನಗರಗಳು ವಿಸ್ತಾರವಾಗಿ ಬೆಳೆದು ವೇಗವಾಗಿ ಬೆಳೆಯುತ್ತಿರುವುದರಿಂದ ಜನಸಂಖ್ಯೆಗೆ ಅನುಗುಣವಾಗಿ ವಸತಿ ಕೂಡ ಕಲ್ಪಿಸುತ್ತಿದೆ. ಹೆಚ್ಚಾಗಿ ಮುಂದುವರಿದ ರಾಷ್ಟ್ರಗಳು ಮೆಟ್ರೋ ಮತ್ತು ಮೆಟ್ರೋಪಾಲಿಸ್ಗಳಾಗಿವೆ ಅಂತ ಹೇಳ್ತಾ ಇದ್ದಾರೆ. ಈ ನಗರೀಕರಣದಲ್ಲಿ ಆಗುವಂತಹ ಸವಾಲುಗಳೇನು? ಮೊದಲಿಗೆ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಆರ್ಥಿಕ ಸವಾಲುಗಳು, ಉದ್ಯೋಗಾವಕಾಶಗಳು, ಕೊಳಗೇರಿಗಳು, ಸಾರಿಗೆ ಮತ್ತು ಸಾರಿಗೆಯ ನಿಯಮಗಳು, ಪರಿಸರದ ಸವಾಲುಗಳು, ಸಾಮಾಜಿಕ ಸವಾಲುಗಳು, ಅಸ್ಥಿಮಿತ ಕುಟುಂಬ ಮತ್ತು ವಿವಾಹ, ರೋಗಗಳು ಮತ್ತು ಅಪರಾಧಗಳು. ಇವಿಷ್ಟು ನಗರೀಕರಣದ ಸವಾಲುಗಳಲ್ಲಿ ಬರುವಂಥದ್ದು, ಅಂದರೆ ಸಮಸ್ಯೆಗಳು ಅಂತ ಹೇಳುವಂಥದ್ದು. ಮೊದಲಿಗೆ ಆರ್ಥಿಕ ಸವಾಲುಗಳು. ಆರ್ಥಿಕ ಸವಾಲು ಅಂತ ಬರುವಂಥದ್ದು ಹಣಕಾಸಿನ ಸಮಸ್ಯೆಗಳು ಉಂಟಾಗುವಂಥದ್ದು. ಬೆಳೆಯುತ್ತಿರುವಂತಹ ನಗರ ಜನಸಂಖ್ಯೆಯ ಮುಖ್ಯ ಅಂಶಗಳೆಂದರೆ ವೇಗವಾಗಿ ಬೆಳೀತಾ ಇದೆ, ಜನಸಂಖ್ಯೆ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಉದ್ಯೋಗದ ಅವಕಾಶಗಳನ್ನು ಹುಡುಕುತ್ತಾ ಕೌಶಲ್ಯರಹಿತ ಮತ್ತು ಕೃಷಿಕರು ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಇದರಿಂದಾಗಿ ನಗರವು ಅವಕಾಶಗಳ ಮತ್ತು ಭರವಸೆಗಳ ಸಂಕೇತವಾಗಿರೋದ್ರಿಂದ ಅಲ್ಲಿಗೆ ವಲಸೆಯನ್ನು ಬರುವಂಥದ್ದು. ಆಗ ಏನಾಗ್ತದೆ, ಹೆಚ್ಚು ಆರ್ಥಿಕ ಸಮಸ್ಯೆಗಳು ಉಂಟಾಗ್ತಾ ಹೋಗ್ತದೆ. ಇನ್ನು ಉದ್ಯೋಗಾವಕಾಶಗಳು, ಈ ಒಂದು ಮುಂದುವರಿಯುತ್ತಿರುವಂತಹ ಆರ್ಥಿಕತೆಗಳಲ್ಲಿ ಆರ್ಥಿಕತೆ ಹೆಚ್ಚಾದ ತಕ್ಷಣ ಏನಾಗ್ತದೆ, ಉದ್ಯೋಗದ ಅವಕಾಶಗಳು ಕೂಡ ಹೆಚ್ಚಿನ ಒಂದು ಬೇಡಿಕೆ ಬರ್ತದೆ. ಆಗ ಸಮಸ್ಯೆಗಳೆಲ್ಲ ಉದ್ಭವಿಸುತ್ತದೆ.
ಮುಂದುವರಿಯುತ್ತಿರುವಂತಹ ಆರ್ಥಿಕತೆಗಳಲ್ಲಿ ಅನೌಪಚಾರಿಕ ಆರ್ಥಿಕತೆಯು ಕೌಶಲ್ಯರಹಿತ ಕಾರ್ಮಿಕರ ಸಮುದಾಯಕ್ಕೆ ಬದುಕಲು ಸಹಾಯ ಮಾಡುತ್ತದೆ. ಉತ್ಪಾದಿಸುವ ಮತ್ತು ರಚನಾ ವಲಯಗಳಲ್ಲಿ ಸಾಮಾನ್ಯ ಕೆಲಸವನ್ನು ನಿರ್ವಹಿಸಲು ಅವಕಾಶಗಳಿರ್ತದೆ. ಸಣ್ಣ ಪ್ರಮಾಣದ ಚಟುವಟಿಕೆಗಳು ಮತ್ತು ಅನಿಯಂತ್ರಿತ ಅನೌಪಚಾರಿಕ ವಲಯಗಳು ಕಾರ್ಮಿಕರಿಗೆ ಸಹಾಯ ಹಸ್ತದ ಮಾರ್ಗಗಳನ್ನು ಕಂಡುಕೊಳ್ಳುತ್ತಿದೆ. ಆದ್ದರಿಂದ ಇಂತಹ ಕೆಲಸಗಾರರು ಕೌಶಲ್ಯತೆಗೆ ಮತ್ತು ತರಬೇತಿಯನ್ನು ಪಡೆದುಕೊಳ್ಳುವವರಿಗೆ ವಲಸೆ ಬಂದವರು ಮುಂದುವರಿಯುತ್ತಾರೆ. ಉದಾಹರಣೆಗೆ ಬೆಂಗಳೂರು ನಗರಗಳಲ್ಲಿ ಕಟ್ಟಡ ಕಾಮಗಾರಿ ಚಟುವಟಿಕೆಗಳು ಮತ್ತು ಮಾರಾಟ ಮಳಿಗೆಗಳು ತಲೆ ಎತ್ತುತ್ತಿರುವುದರಿಂದ ಕೌಶಲ್ಯರಹಿತ ಕಾರ್ಮಿಕರಿಗೆ ಉದ್ಯೋಗವನ್ನು ನೀಡುತ್ತದೆ. ಅನೇಕ ಜನರು ನೆರೆಹೊರೆ ರಾಜ್ಯಗಳಿಂದ ವಲಸೆ ಬರುತ್ತಾರೆ. ಕಟ್ಟಡ ಕಾಮಗಾರಿ ಚಟುವಟಿಕೆಗಳಾದ ರಸ್ತೆ ನಿರ್ಮಾಣ, ಮನೆ ಕೆಲಸದ ಸೇವಕರು, ಹಣ್ಣು ತರಕಾರಿ ಮಾರುವವರು, ಕೌಶಲ್ಯರಹಿತ ಕೆಲಸಗಾರರಿಂದಾಗಿ ಜನಸಂಖ್ಯೆಯು ಹೆಚ್ಚುತ್ತದೆ. ಹೀಗೆ ನಗರಗಳಲ್ಲಿ ಬೆಳೆಯುತ್ತಿರುವ ಜನಸಂಖ್ಯೆಯಿಂದಾಗಿ ಕೌಶಲ್ಯ ಹೊಂದಿದ ಕೆಲಸಗಾರರಿಗೂ ಉದ್ಯೋಗಾವಕಾಶಗಳು ದೊರೆಯುವಂಥದ್ದನ್ನು ಕಾಣ್ಬೋದು. ಕೊಳಗೇರಿಗಳು ಉಂಟಾಗುವಂಥದ್ದು. ಅನೇಕ ವಲಸಿಗರು ಉದ್ಯೋಗ ಅವಕಾಶಕ್ಕಾಗಿ ಉದ್ಯೋಗವನ್ನು ಹುಡುಕಿಕೊಂಡು ನಗರಕ್ಕೆ ಬರ್ತಾ ಇದ್ದಾರೆ. ನಗರಕ್ಕೆ ಬಂದ ತಕ್ಷಣ ಅವರಿಗೆ ಎಲ್ಲ ರೀತಿಯ ವಸತಿ, ಎಲ್ಲ ವ್ಯವಸ್ಥೆಗಳು ಇಲ್ಲದಂತಹ ಸಂದರ್ಭದಲ್ಲಿ ಏನಾಗ್ತದೆ, ಈ ರೀತಿಯಾಗಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವಲಸೆ ಹೊರಟವರು ಹಿಂದಿರುಗಿ ಸ್ವಸ್ಥಳಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಕೊಳಗೇರಿಗಳು ಬೆಳೀತಾ ಹೋಗ್ತದೆ. ಅಂದರೆ ಒಂದು ಚಿಕ್ಕ ಚಿಕ್ಕ ಜೋಪಡಿಯನ್ನು ಮಾಡಿಕೊಂಡು ಅಲ್ಲೇ ಜೀವನವನ್ನು ಮಾಡ್ತಾ ಇರ್ತಾರೆ. ಸಾರಿಗೆ ಮತ್ತು ಸಾರಿಗೆ ನಿಯಮಗಳು. ಈ ನಗರ ನಿವಾಸಿಗಳಿಗೆ ಪ್ರಮುಖವಾಗಿ ಅಗತ್ಯವಾಗಿ ಬೇಕಾಗಿರುವಂಥದ್ದು ಏನು? ಸಾರಿಗೆ. ಅಂದರೆ ವಾಹನಗಳು ಬೇಕು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂತಾದರೆ ವ್ಯವಸ್ಥೆ ಬೇಕು, ಅಲ್ಲಿ ಒಂದು ರಸ್ತೆ ಬೇಕು, ಸಾರಿಗೆ ಬೇಕು. ಆ ಒಂದು ಅಗತ್ಯತೆಗಳು ನಮಗೆ ಅವಶ್ಯಕವಾಗಿರುತ್ತದೆ. ಶಾಲೆಗೆ ಹೋಗುವಂಥದ್ದು, ಕೆಲಸಕ್ಕೆ ಹೋಗುವ ಸ್ಥಳ, ಬೇಕಾದ ಸೌಕರ್ಯಗಳನ್ನು ಒದಗಿಸಲು ವ್ಯವಸ್ಥಿತ ರಸ್ತೆಗಳು ಮಾತ್ರವೇ ಸಾಲದು, ಅದಕ್ಕೆ ಬೇಕಾದಂಥ ಸಾರಿಗೆ ವ್ಯವಸ್ಥೆ ಬೇಕು, ಅದರ ನಿಯಮಗಳು ಬೇಕು. ಅದೆಲ್ಲ ಕೆಲವೊಮ್ಮೆ ಸಮಸ್ಯೆಗಳಾಗಿ ಉಳಿದು ಬಿಡ್ತದೆ. ಪರಿಸರದ ಸವಾಲುಗಳು. ಈ ನಗರೀಕರಣ ಆದ ನಂತರ ಪರಿಸರದ ಸಮಸ್ಯೆ ಕೂಡ ಉಂಟಾಗ್ತಾ ಇದೆ. ಹೇಗೆ? ಬೆಳೆಯುತ್ತಿರುವ ನಗರಗಳ ಜನಸಂಖ್ಯೆಯಿಂದಾಗಿ ಅನೇಕ ಸಮಸ್ಯೆಗಳು, ಸವಾಲುಗಳನ್ನು ನಾವು ಎದುರಿಸಬೇಕಾಗ್ತದೆ. ಇಲ್ಲಿ ಪ್ರಮುಖ ಅಂದರೆ ಪರಿಸರ ಮಾಲಿನ್ಯತೆ ಉಂಟಾಗುವಂಥದ್ದು. ಕೈಗಾರಿಕೆಗಳ ಹೊಗೆಯ ಮಲಿನತೆಯಿಂದಾಗಿ ಸರಿಯಾದ ಸಂರಕ್ಷಣಾ ಚಟುವಟಿಕೆಗಳನ್ನು ಕೈಗೊಳ್ಳದೆ ಏನಾಗ್ತಾ ಇದೆ, ಗಾಳಿಯಲ್ಲಿ ಬಿಟ್ಟು ಪರಿಸರ ಮಾಲಿನ್ಯತೆಗೆ ಕಾರಣ ಆಗಿದೆ. ಇದರಿಂದಾಗಿ ಇಡೀ ನಗರವನ್ನು ಈ ಒಂದು ಹೊಗೆ ವ್ಯಾಪಿಸುವುದರಿಂದ ಆರೋಗ್ಯವು ಕೂಡ ಹದಗೆಡಲಿಕ್ಕೆ ಆರಂಭ ಆಗ್ತದೆ. ಜೊತೆಗೆ ಇದು ಕಟ್ಟಡಗಳ ರಚನೆಯ ಮೇಲೆ ಪ್ರಭಾವವನ್ನು ಬೀರ್ತದೆ. ಸಾಮಾಜಿಕ ಸವಾಲುಗಳು ಉಂಟಾಗ್ತದೆ. ಏನು ಸಾಮಾಜಿಕ ಸವಾಲುಗಳು? ನಗರ ಜನಸಂಖ್ಯೆಯು ಹೆಚ್ಚಳವಾಗುವುದರಿಂದ ನಗರಗಳು ಅನೇಕ ಸವಾಲುಗಳನ್ನು ಜೊತೆಗೆ ಸಾಮಾಜಿಕ ರಚನೆಯ ಗುಣಲಕ್ಷಣಗಳು ಅಂದರೆ ಅವುಗಳಲ್ಲಿ ಅನೇಕ ರೀತಿಯ ಆ ಬದಲಾವಣೆಗಳನ್ನೆಲ್ಲ ನಾವು ಕಾಣ್ತಾ ಹೋಗ್ಬೋದು. ಅಸ್ತಿಮಿತ ಕುಟುಂಬ ಮತ್ತು ವಿವಾಹ, ಕುಟುಂಬವು ನಿರ್ವಹಿಸಬೇಕಾಗಿದ್ದ ಅನೇಕ ಕಾರ್ಯಗಳು ಇಂದು ದ್ವಿತೀಯ ಮತ್ತು ಬಾಹ್ಯ ಸಂಸ್ಥೆಗಳಿಗೆ ವರ್ಗಾವಣೆಗೊಳ್ತಾ ಇದೆ. ಕುಟುಂಬ ತನ್ನ ಸದಸ್ಯರುಗಳ ಮೇಲಿನ ನಿಯಂತ್ರಣವನ್ನು ಕಳೆದುಕೊಳ್ತಾ ಇದೆ. ವಿಚ್ಛೇದನೆಯು ಸರಳವಾಗುವಂತೆ ಮಾಡಿದೆ. ರೋಗಗಳು ಮತ್ತು ಅಪರಾಧ ನಡೀತಾ ಇದೆ. ಈ ನಗರೀಕರಣದಿಂದಾಗಿ ನಾವು ಎದುರಿಸುತ್ತಿರುವಂತಹ ಸಮಸ್ಯೆಗಳು ಅಥವಾ ಸವಾಲುಗಳಲ್ಲಿ ರೋಗಗಳು, ಅಪರಾಧಗಳು ಕೂಡ ಮುಖ್ಯವಾಗಿರುವಂಥದ್ದು. ಬಳಕೆದಾರವಾದ ಮತ್ತು ಬಡತನವು ನಗರಗಳಲ್ಲಿ ಎಲ್ಲ ರೀತಿಯ ರೋಗಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಅನೇಕ ಅಗತ್ಯ ಮತ್ತು ಆಕರ್ಷಣೆಯು ಹಣ ಸಂಪಾದನೆಗೆ ದಾರಿ ಮಾಡಿಕೊಟ್ಟು ಅಪರಾಧ, ಬಾಲಾಪರಾಧವನ್ನು ಮಾಡಿಸ್ತಾ ಇದೆ. ನಗರವು ಎದುರಿಸುತ್ತಿರುವ ಅನೇಕ ಸವಾಲುಗಳಲ್ಲಿ ನಗರ ಬಡತನವು ಒಂದು. ಕೊಳಗೇರಿಗಳನ್ನು ನಗರದ ಕಪ್ಪು ಚುಕ್ಕೆ ಎಂದು ಕರೀತಾರೆ. ಅತಿಯಾದ ಮದ್ಯಪಾನ, ಅನೈತಿಕತೆ, ರೋಗಗಳು, ಭಿಕ್ಷಾಟನೆ ಮತ್ತು ಅಪರಾಧಗಳು ನಗರಗಳಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಸಮಸ್ಯೆಗಳು, ಸವಾಲುಗಳಾಗಿದೆ. ನಗರವು ಇಂದು ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಸವಾಲುಗಳನ್ನು ಗಣನೆಗೆ ತೆಗೆದುಕೊಂಡು ತಕ್ಷಣದಲ್ಲಿ ಅವುಗಳನ್ನು ನಿಯಂತ್ರಿಸಲು ಪರಿಣಾಮಕಾರಿಯಾದ ಕ್ರಮ ಕೈಗೊಳ್ಳುವುದು ಸಾಧ್ಯವಾಗದ ಮಾತು. ಮುಂದುವರಿದ ರಾಷ್ಟ್ರಗಳಲ್ಲಿ ಬಿಗಿಯಾದ ಕಾನೂನು, ಪರಿಣಾಮಕಾರಿಯಾದ ಕಾನೂನುಗಳ ಜಾರಿ ಬಗ್ಗೆ ತುಂಬ ನಿಗಾ ಇಡಲಾಗಿದೆ. ನಗರೀಕರಣವನ್ನು ಖಂಡನೆ ಮಾಡುವುದಕ್ಕೆ ಬದಲಾಗಿ ನಗರದ ಬೆಳವಣಿಗೆಗೆ ಬೇಕಾದ ಕಾನೂನುಗಳನ್ನು ಜಾರಿಗೊಳಿಸಿ ನಗರಗಳನ್ನು ವ್ಯಾಪಾರ ಚಟುವಟಿಕೆ ಕೇಂದ್ರಗಳನ್ನಾಗಿ ಮಾಡುವುದು, ಹೊಸ ತಾಂತ್ರಿಕ ಸಂಶೋಧನೆ ಮತ್ತು ನಗರ ಕೇಂದ್ರಗಳನ್ನಾಗಿ ಮಾಡುವುದು, ಹೊಸ ತಾಂತ್ರಿಕ ಸಂಶೋಧನೆ ನಗರ ನಿವಾಸಿಗಳಿಗೆ ಉತ್ತಮ ಸೇವಾ ಭದ್ರತೆಯನ್ನು ದೊರಕಿಸಿಕೊಡುವಂಥದ್ದು ಮಾಡುವಂಥದ್ದು. ಇವಿಷ್ಟು ನಗರದ ನಗರೀಕರಣದಲ್ಲಿ ಉಂಟಾಗುವಂತಹ ಸವ ಸವಾಲುಗಳು ಅಥವಾ ಸಮಸ್ಯೆಗಳು ಅಂತ ಹೇಳ್ಕೊಳ್ಬೋದು. ಇನ್ನು ಇದರಲ್ಲಿ ನಗರೀಕರಣಕ್ಕೆ ಕಾರಣಗಳೇನು? ಇಷ್ಟೆಲ್ಲ ಸಮಸ್ಯೆಗಳಾಯಿತು, ಇಷ್ಟೆಲ್ಲ ಸಮಸ್ಯೆಗಳಾಗ್ತದೆ, ಈ ನಗರೀಕರಣಕ್ಕೆ ಕಾರಣ ಏನು? ಯಾವ ಕಾರಣದಿಂದಾಗಿ ನಗರೀಕರಣ ಆಗ್ತಾ ಇದೆ? ಕಳೆದ ಮುನ್ನೂರು ವರ್ಷಗಳಿಂದ ನಗರೀಕರಣದ ಬೆಳವಣಿಗೆ ಕಾರಣೀಭೂತವಾದಂಥ ಅನೇಕ ಅಂಶಗಳಿದೆ. ಅನೇಕ ಅಂಶಗಳು ನಗರೀಕರಣ ಆಗಲಿಕ್ಕೆ ಕಾರಣ. ಅಂದರೆ ನಗರ ಆಗಲಿಕ್ಕೆ ಕಾರಣ ಏನು? ಈಗ ಒಂದು ಪ್ರದೇಶದಲ್ಲಿ ಜನರು ವಾಸ ಮಾಡ್ತಾ ಇದ್ದಾರೆ, ಅಲ್ಲಿ ಭೂಪ್ರದೇಶ ಜನರು ವಾಸ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳುವ. ಚಿಕ್ಕ ಪ್ರದೇಶ ವಾಸ ಮಾಡ್ತಾ ಇದ್ದಾರೆ, ಗ್ರಾಮೀಣ ಪ್ರದೇಶ ಅಂತ ಅದನ್ನು ಕರಿತೇವೆ. ಯಾವಾಗ ಎಲ್ಲರೂ ಬಂದು ಸೇರಿ ಸೇರಿ ಆ ಒಂದು ಪ್ರದೇಶದಲ್ಲಿ ತುಂಬ ಜನಸಂಖ್ಯೆ ಆಗ್ತದೋ, ತುಂಬದಾದ ಕಟ್ಟಡಗಳು ಎಲ್ಲ ತುಂಬಿ ಹೋಗ್ತದೋ, ಆಗ ಅದನ್ನು ನಾವು ನಗರ ಅಂತ ಹೇಳ್ತೇವೆ. ಈ ನಗರ ಆಗಲಿಕ್ಕೆ ಕಾರಣ ಏನು? ಈ ನಗರ ಆಗಲಿಕ್ಕೆ ಇರುವಂತಹ ವಿಷ ವಿಷಯ ಏನು? ಪ್ರಾಚೀನ ನಗರಗಳು ಕೆಲವು ಕಾರಣಗಳಿಂದಾಗಿ ಅಸ್ತಿತ್ವಕ್ಕೆ ಬಂದಿದೆ. ಅಧಿಕ ಕೃಷಿ, ಲೋಹ, ಮಧ್ಯಕಾಲೀನ ಅವಧಿಯಲ್ಲಿನ ಚಳವಳಿಗಾರರಿಂದಾಗಿ ಏಷ್ಯಾ ಖಂಡದ ರಾಷ್ಟ್ರಗಳಿಗೆ ಹೊಸ ಮಾರ್ಗಗಳನ್ನು ಕಂಡುಹಿಡಿಯುವುದು, ಇಂತಹ ಅನೇಕ ಕಾರಣಗಳಿಂದಾಗಿ ಆಧುನಿಕ ನಗರೀಕರಣ ಉಂಟಾಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣಗಳೇನು? ನಗರೀಕರಣ ಆಗಲಿಕ್ಕೆ ಅದರ ಕಾರಣಗಳು: ಒಂದು, ಕೈಗಾರಿಕಾ ಕ್ರಾಂತಿ; ಎರಡು, ವಸಾಹತುಕರಣ; ಮೂರು, ವ್ಯಾಪಾರ ಮತ್ತು ವಾಣಿಜ್ಯ; ನಾಲ್ಕು, ಜನಸಂಖ್ಯೆಯ ಹೆಚ್ಚಳ; ಐದು, ವಲಸೆ; ಆರು, ಸಾಮರ್ಥ್ಯದ ಸಂಪರ್ಕ ವ್ಯವಸ್ಥೆ; ಏಳು, ಜಾಗತೀಕರಣ. ಈ ಏಳು ಪಾಯಿಂಟ್ಸ್ಗಳು ನಗರೀಕರಣಕ್ಕೆ ಆಗುವಂತಹ ಕಾರಣಗಳಾಗಿದೆ. ಮೊದಲನೇ ಪಾಯಿಂಟ್, ಕೈಗಾರಿಕಾ ಕ್ರಾಂತಿ. ನಗರ ಸಮಾಜಶಾಸ್ತ್ರದಲ್ಲಿ ಕೈಗಾರಿಕಾ ಕ್ರಾಂತಿಯು ಸಾಮಾನ್ಯವಾಗಿ ಆಧುನಿಕ ಕಾಲದಿಂದ ಮಧ್ಯಕಾಲೀನ ಅವಧಿಯನ್ನು ಬೇರ್ಪಡಿಸ್ತದೆ. ಈ ಬೇರೆ ಬೇರೆ ಕೈಗಾರಿಕೆಗಳೆಲ್ಲ ಸ್ಥಾಪನೆಯಾದಾಗ ಅಲ್ಲಿ ಜನ್ ಜನರಿಗೆ ಉದ್ಯೋಗಾವಕಾಶ ಇತ್ತು. ತುಂಬ ತುಂಬ ಉದ್ಯೋಗಾವಕಾಶ ಇದೆ ಅಂತ ಹೇಳಿ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಿ ಜನರನ್ನು ಬರ್ಮ ಬರ ಮಾಡಲಿಕ್ಕೆ ಮಾಡಿದರು ಅವರು. ಇಲ್ಲಿಗೆ ಜನರು ಉದ್ಯೋಗಾವಕಾಶಕ್ಕೆ ಬರಬೇಕು, ಇಲ್ಲಿ ಕೈಗಾರಿಕೆಯಲ್ಲಿ ತುಂಬ ಕೆಲಸಗಳಿದೆ ಅಂತ ಹೇಳಿ ಹಳ್ಳಿಯ ಜನರನ್ನು ಅಲ್ಲಿಗೆ ಬರ ಮಾಡಿಕೊಂಡ್ರು. ಈಗೇನಾಯಿತು? ಹಳ್ಳಿಯಿಂದ ನಗರಕ್ಕೆ ವಲಸೆ ಬಂದಿದ್ದಾರೆ. ಇಲ್ಲಿ ನಗರೀಕರಣ, ನಗರ ಆಗಲಿಕ್ಕೆ ಕಾರಣ ಆಯಿತು. ವಸಾಹತುಕರಣ. ಮುಂದುವರಿಯುತ್ತಿರುವ ರಾಷ್ಟ್ರಗಳಲ್ಲಿ ನಗರೀಕರಣವು ವಸಾಹತುವಿನಿಂದಾಗಿ ಪ್ರಾರಂಭಗೊಂಡಿದೆ. ರಾಷ್ಟ್ರಗಳಾದ India, Indonesia, South East Asia ನಗರಗಳು ವಸಾಹತುಕರಣಕ್ಕೆ ಉದಾಹರಣೆಯಾಯಿತು. ಐತಿಹಾಸಿಕ ಪ್ರಾಮುಖ್ಯತೆಗಳನ್ನು ಪಡೆದ ನಗರಗಳಾದ ದೆಹಲಿ, ಲಕ್ನೋ ಈ ರೀತಿಯಾಗಿ ಮುಂತಾದವು ಇಲ್ಲಿ ಪ್ರಮುಖ ವಸಾಹತು ಶಕ್ತಿಗಳು ಉದಯಿಸಿತು. ಹೊಸ ಹೊಸ ರಾಷ್ಟ್ರಗಳಾಯಿತು, ಹೊಸ ಹೊಸ ದೇಶಗಳಾಯಿತು. ಈ ರೀತಿಯಾಗಿ ಆಗ್ತಾ ಆಗ್ತಾ ಜನರು ಏನು ಮಾಡಿದರು? ವಲಸೆ ಬಂದರು. ನಗರೀಕರಣ ಆಗಲಿಕ್ಕೆ ಕಾರಣ ಆಯಿತು. ವ್ಯಾಪಾರ ಮತ್ತು ವಾಣಿಜ್ಯ. ಈ ವ್ಯಾಪಾರ ಮತ್ತು ವಾಣಿಜ್ಯದಿಂದಾಗಿ ಕೂಡ ನಗರೀಕರಣ ಆಗಲಿಕ್ಕೆ ಕಾರಣವಾಗಿರುವಂಥದ್ದು. ವ್ಯಾಪಾರ ಮತ್ತು ವಾಣಿಜ್ಯ ಬೆಳವಣಿಗೆಯಿಂದಾಗಿ ಇಪ್ಪತ್ತನೆಯ ಶತಮಾನದಲ್ಲಿ ನಗರೀಕರಣಕ್ಕೆ ಉತ್ತೇಜನ ದೊರೆಯಿತು. ಜಗತ್ತಿನಾದ್ಯಂತ ಅಂತಾರಾಷ್ಟ್ರೀಯ ಕಂಪನಿಗಳು, ಮಾರುಕಟ್ಟೆ ವ್ಯವಸ್ಥೆಯಿಂದಾಗಿ ನಗರಗಳು ಬೆಳೆಯುವುದಕ್ಕೆ ಕಾರಣ ಆಯಿತು. ಜನಸಂಖ್ಯೆಯಲ್ಲಿನ ಹೆಚ್ಚಳ. ನಗರಗಳಲ್ಲಿನ ಜನಸಂಖ್ಯೆಯು ಹೆಚ್ಚಳವು ಪ್ರತಿಫಲ, ಆ ಒಂದು ಜನಸಂಖ್ಯೆ ಹೆಚ್ಚಾದಂತಹ ಪ್ರತಿಫಲವೇ ನಗರೀಕರಣಕ್ಕೆ ಹೆಚ್ಚಳಕ್ಕೆ ಕಾರಣವಾಯಿತು. ಎಲ್ಲರಿಗೂ ಗೊತ್ತಿರುವ ವಿಷಯ ಅಂದರೆ ನಗರವಾಸಿಗಳು ಒಳ್ಳೆಯ ನೈರ್ಮಲ್ಯ, ಶುದ್ಧ ಕುಡಿಯುವ ನೀರು, ಆರೋಗ್ಯ ಸಂರಕ್ಷಣಾ ಸೌಲಭ್ಯಗಳು, ಉತ್ತಮ ಸಮತೋಲನ ಆಹಾರಗಳು, ಆರೋಗ್ಯದ ಬಗೆಗಿನ ಅರಿವಿನಿಂದಾಗಿ ಅವರು ಉತ್ತಮ ಜೀವನ ಶೈಲಿಯನ್ನು ಹೊಂದಿರ್ತಾರೆ. ಗ್ರಾಮೀಣ ವಾಸಿಗಳಿಗಿಂತ ನಗರವಾಸಿಗಳು ದೀರ್ಘಕಾಲ ಬಾಳುತ್ತಾರೆ. ಉತ್ತಮ ಆಸ್ಪತ್ರೆ ಇದೆ. ಸರಿಯಾದ ಸಂರಕ್ಷಣೆಯಿಂದಾಗಿ ಶಿಶು ಹತ್ಯೆಯ ಸಂಖ್ಯೆ ತುಂಬ ಕಡಿಮೆಯಾಗಿದೆ. ಆದ್ದರಿಂದ ಜನನ ಪ್ರಮಾಣವು ಹೆಚ್ಚಾಗಿ ಮರಣ ಪ್ರಮಾಣವು ಕಡಿಮೆಯಾಗೋದ್ರಿಂದ ನಗರೀಕರಣವು ಹೆಚ್ಚಾಗ್ತದೆ ಅಂತ ಅವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ವಲಸೆ, ವಲಸೆ ಹೋಗುವಂಥದ್ದು, ಸೆಳೆಯುವ ಅಂಶ, ದೂಡುವ ಅಂಶ.
ಸೆಳೀತಾ ಇದೆ. ನಗರೀಕರಣವು ಹೆಚ್ಚಾಗುವುದಕ್ಕೆ ಪ್ರಮುಖ ಅಂಶ ಅಂದರೆ ವಲಸೆ. ವ ಜನರು ಕೃಷಿ ಪ್ರದೇಶ ಮತ್ತು ಸಣ್ಣ ಪಟ್ಟಣಗಳಿಂದ ತಮ್ಮ ಜೀವನ ಸನ್ನಿವೇಶಗಳನ್ನು ಉತ್ತಮಪಡಿಸಿಕೊಳ್ಳಲು ನಗರಗಳಿಗೆ ವಲಸೆ ಬರ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿರುವ ವಿಷಯವೆಂದರೆ ನಗರೀಕರಣದ ಪ್ರಮಾಣವು ಹೆಚ್ಚಾದಂತೆಲ್ಲ ಕೃಷಿಕ ಜನಸಂಖ್ಯೆಯ ಬೆಳವಣಿಗೆಯ ಪ್ರಮಾಣ ಕಡಿಮೆಯಾಗಿ ಒಟ್ಟಾರೆ ರಾಷ್ಟ್ರದ ಜನಸಂಖ್ಯೆಯ ಮೇಲೆ ಪ್ರಭಾವ ಬೀರ್ತಾ ಇದೆ. ಆರನೇ ಪಾಯಿಂಟ್, ಸಾಮರ್ಥ್ಯದ ಸಂಪರ್ಕ ವ್ಯವಸ್ಥೆ. ಆಧುನಿಕ ಕಾಲದಲ್ಲಿ ನಗರೀಕರಣದ ಸಾಮರ್ಥ್ಯ ಸಂವಹನದಿಂದಾಗಿ ಹೆಚ್ಚಾಗಿ ಆಗ್ತಾ ಇದೆ. ಸಂಪರ್ಕ ವ್ಯವಸ್ಥೆಯಿಂದಾಗಿ ಹೆಚ್ಚು ಹೆಚ್ಚು ನಗರೀಕರಣ ಆಗಲಿಕ್ಕೆ ಕಾರಣ ಆಯಿತು. ಜಾಗತೀಕರಣ, ಇಪ್ಪತ್ತೊಂದನೆಯ ಶತಮಾನವು ಜಾಗತೀಕರಣದ ಯುಗವೆಂದು ಹೇಳ್ತಾ ಇದ್ದಾರೆ. ಸಂಪರ್ಕದ ಉತ್ತಮ ಬಗೆಗಳು, ಸಾರಿಗೆ, ಸಂಪರ್ಕ ಸೌಪ ಸೌಲಭ್ಯ ಇದೆಯಲ್ಲ, ಅದರಿಂದಾಗಿ ಇಡೀ ಜಗತ್ತನ್ನು ಜಾಗತಿಕ ಗ್ರಾಮವನ್ನಾಗಿ ಮಾಡಿದೆ. ಇಂದು ಹೆಚ್ಚಿನ ಜನರು ದೇಶಗಳಿಗೆ ಪ್ರಯಾಣಿಸುತ್ತಿದ್ದು, ವಿಶೇಷವಾಗಿ ಶಿಕ್ಷಣ ಇರ್ಬೋದು, ಉದ್ಯೋಗಾವಕಾಶಗಳಿಗಾಗಿ ಹೊರ ಹೋಗ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ವಲಸೆಯು ಹೆಚ್ಚಾಗಿದ್ದು ನಗರೀಕರಣ ಪ್ರಕ್ರಿಯೆಗೆ ಕಾರಣವಾಗಿದೆ. ಜಗತ್ತಿನಾದ್ಯಂತ ಜನಸಂಖ್ಯೆ ರಚನೆಯು ಹೆಚ್ಚಾಗಿದ್ದು ಇಂದು ಬೃಹತ್ ನಗರಗಳು ಜಾಗತಿಕ ನಗರಗಳೆಂದು ಹೆಸರುವಾಸಿಯಾಗಿದೆ. ಇವಿಷ್ಟು ಪಾಯಿಂಟ್ ನಗರೀಕರಣಕ್ಕೆ ಕಾರಣಗಳು. ಇನ್ನೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಕೈಗಾರಿಕಾ ಕ್ರಾಂತಿ, ವಸಾಹತುಕರಣ, ವ್ಯಾಪಾರ ಮತ್ತು ವಾಣಿಜ್ಯ, ಜನಸಂಖ್ಯೆಯಲ್ಲಿನ ಹೆಚ್ಚಳ, ವಲಸೆ, ಸಾಮರ್ಥ್ಯ ಸಂಪರ್ಕ ವ್ಯವಸ್ಥೆ. ಜಾಗತೀಕರಣ ನಾಗರಿಕ ನಗರೀಕರಣಕ್ಕೆ ಆಗುವಂಥ ಕಾರಣಗಳು. ನಗರೀಕರಣದ ಸಮಸ್ಯೆಗಳು ಅಥವಾ ಸವಾಲುಗಳು: ಆರ್ಥಿಕ ಸವಾಲು, ಉದ್ಯೋಗಾವಕಾಶಗಳು, ಕೊಳಗೇರಿಗಳು, ಸಾರಿಗೆ ನಿಯಮಗಳು, ಪರಿಸರದ ಸವಾಲು, ಸಾಮಾಜಿಕ ಸವಾಲು ಸವಾಲು I mean ಅಸ್ಥಿಮಿತ ಕುಟುಂಬ ಮತ್ತು ವಿವಾಹ, ರೋಗಗಳು ಮತ್ತು ಅಪರಾಧಗಳು. ಇವಿಷ್ಟು ನಮ್ಮ ನಗರೀಕರಣಕ್ಕೆ ಆಗುವಂತಹ ಕಾರಣಗಳು ಮತ್ತು ಸವಾಲುಗಳು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಸ್ನೇಹಿತರೆ, ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಪಾಯಿಂಟ್ಸ್ಗಳನ್ನು ಕಲಿತ ನಂತರ ಆ ವಿಚಾರಗಳನ್ನು ವಿವರಣೆಯನ್ನು ನಿಮಗೆ ಕೊಡ್ತಾ ಹೋಗ್ಬೋದು. ಯಾಕಂದರೆ ಈ ಎಲ್ಲ ವಿಚಾರಗಳು ನಮ್ಮ ಸುತ್ತಮುತ್ತಲೂ ಇರುವ ವಿಚಾರಗಳು, ನಮ್ಮ ಸಮಾಜದ ವಿಚಾರಗಳಾಗಿ ಆಗಿರುವುದರಿಂದ ಅದರ ವಿವರಣೆಯನ್ನು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡ್ತಾ ಹೋಗಿ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತು ನಂತರ ವಿವರಣೆಯನ್ನು ಮಾಡ್ತಾ ಹೋಗ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇವಿಷ್ಟು ಆದಾಗ ನಮ್ಮ ಬ್ಲಾಕ್ ಮೂರು ಈಗ ನಮಗೆ ಸಂಪೂರ್ಣವಾಗಿ ಆಯಿತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ವಿಚಾರಗಳನ್ನು ಕಲಿತಾ ಹೋಗುವ ಮತ್ತು ಅದರ ವಿವರಣೆಯನ್ನು ಕೂಡ ನೋಡಿಕೊಳ್ಳುವ. ಬ್ಲಾಕ್ ಮೂರರಲ್ಲಿ ನಾವು ಈಗ ಎಲ್ಲ ಮುಖ್ಯವಾದಂತಹ ಪ್ರಶ್ನೆಗಳನ್ನು ಕಲ್ತಿದ್ದೇವೆ. ನೀವು ಕೂಡ ಆ ಪ್ರಶ್ನೆಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನಗರ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಪ್ತಿ ಹದಿನೈದು ಅಂಕಕ್ಕೆ ಬಂದಿದೆ. ಹಾಗೆಯೇ ಐದು ಅಂಕಕ್ಕೆ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಇನ್ನು ನಗರಗಳ ವಿಧಗಳು ಮತ್ತು ಗುಣಲಕ್ಷಣಗಳು, ನಗರದ ವಿಧಗಳು ಹತ್ತು ಅಂಕಕ್ಕೆ ಬಂದಿದೆ, ನಗರದ ಗುಣಲಕ್ಷಣಗಳು ಕೂಡ ಹತ್ತು ಅಂಕಕ್ಕೆ ಬಂದಿದೆ. ಇನ್ನು ನಗರೀಕರಣದ ಕಾರಣಗಳು ಮತ್ತು ಸವಾಲುಗಳು ಅಂದರೆ ಸಮಸ್ಯೆಗಳು, ನಗರೀಕರಣದ ಸವಾಲುಗಳು ಮತ್ತು ಕಾರಣಗಳು ಮತ್ತು ಸವಾಲುಗಳು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಈ ಬ್ಲಾಕ್ ಮೂರರಿಂದ ನೀವು ಮೂರು ಘಟಕಗಳನ್ನು ಸಂಪೂರ್ಣವಾಗಿ ಕಲಿಯಬೇಕು. ಆ ಮೂರು ಘಟಕ ಕೂಡ ತುಂಬಾ ಸುಲಭ ಇದೆ. ಅರ್ಥ ಮಾಡಿಕೊಂಡು ಅದರ ಪಾಯಿಂಟ್ಸ್ಗಳನ್ನು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಇದರಿಂದ ಯಾವುದಾದ್ರೂ ಒಂದು ಪ್ರಶ್ನೆ ಖಂಡಿತವಾಗಿಯೂ ಕೂಡ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತದೆ, ಅದರಿಂದ ಸ್ಕಿಪ್ ಮಾಡಬೇಡಿ. ಆ ಮೂರು ಘಟಕವನ್ನು ಕೂಡ ಸರಿಯಾಗಿ ಕಲಿತುಕೊಳ್ಳಿ, ಸರಿಯಾಗಿ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಳ್ಳಿ. ಹಾಗೆ ನೀವು ನೀವು ಅರ್ಥ ಮಾಡಿಕೊಂಡು ಓದಿದರೆ ಅರ್ಥ ಮಾಡ್ಕೊಂಡು ಓದ್ಕೊಳ್ಳಿ, ಇಲ್ಲ ಅಂತಾದರೆ ಅದರ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡಿ ಆದರೂ ಕಲ್ತ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣ ಬ್ಲಾಕ್ ನಾಲ್ಕರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳುವ. ಧನ್ಯವಾದಗಳು.